ಸೊ ವೆಯ್ಟಿಂಗ್ ಯಾರೆಲ್ಲ ಜಾಯಿನ್ ಆಗ್ತೀರಾ ಅಂತ. ಇನ್ನು ಯಾರು ಜಾಯಿನ್ ಆಗಿಲ್ಲ. ಓಕೆ, ನಾನು ಸ್ಟಾರ್ಟ್ ಮಾಡ್ತೀನಿ. ಹಾಯ್ ಎಲ್ಲರಿಗೂ, ಗುಡ್ ಈವ್ನಿಂಗ್. ನಾನು ಲೈವ್ ಬಂದಿದ್ದು ಮೇಯ್ನ್ ರೀಸನ್ ಏನಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಒನ್ ಇಯರಿಂದನೂ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ಒನ್ ಇಯರಿಂದ ನನಗೆ ಯಾವತ್ತೂ ಈ ಥರ ಇಶ್ಯೂನೇ ಆಗಿರಲಿಲ್ಲ ಯೂಟ್ಯೂಬಲ್ಲಿ. ಒಬ್ಬರು ಫ್ರೆಂಡು, ಏನು ಹೇಳ್ಬೋದು ಅವ್ರಿಗೆ, ಫ್ರೆಂಡ್ ಅಂತ ಹೇಳಬೇಕಾ ಏನಂತ ಹೇಳಬೇಕಾ ಒಂದು ಗೊತ್ತಾಗ್ತಾ ಇಲ್ಲ. ಅವಳು ಮಾಡಿದ್ದ ಮೋಸದಿಂದ ನನಗೆ ಸೀರಿಯಸ್ ಆಗಿ ಯೂಟ್ಯೂಬ್ ಚಾನಲ್ ತುಂಬಾ ಇಶ್ಯೂ ಆಗಿದೆ ಆ್ಯಂಡ್ ವ್ಯೂಸೇನೆ ಬರ್ತಾ ಇಲ್ಲ. ಸೊ ಮೇಯ್ನು ಲೈವ್ ಬಂದಿದ್ದ ರೀಸನ್ ಏನೇ, ನಿಮ್ಗೆ ಯಾರಾದರೂ ಲೈಕ್ ನೀವು ಯಾರಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ಈ ಇಶ್ಯೂನ ರಿಸಾಲ್ವ್ ಮಾಡೋದಕ್ಕಾಗತ್ತಾ ಅಂತ ಕೇಳೋದು ರೀಸನ್ನಿಗೆ ನಾನು ಲೈವ್ ಬಂದಿರೋದು. ಸೊ ಆ್ಯಕ್ಚುಲಿ ಏನಾಯಿತು ಅಂತ ಹೇಳಿದ್ರೆ, ಅವಳು ಫ್ರೆ ಫ್ರೆಂಡ್ ಹೇಗೆ ಅಂತ ಹೇಳಿದ್ರೆ, ನನಗೆ ಅವಳು ಕಾಲೇಜ್ ಫ್ರೆಂಡ್ ಅಲ್ಲ, ಜಸ್ಟ್ ನಾನು ಡಿಗ್ರಿಯಲ್ಲಿ ಓದ್ತಾ ಇರಬೇಕಾದ್ರೆ ಬಸ್ಸಿಗೆ ಹೋಗ್ತಾ ಇದ್ವಲ್ಲ, ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೆ. ಸೊ ಅವಳು ಬಸ್ ಸ್ಟಾಪಲ್ಲಿ ನನಗೆ ಫ್ರೆಂಡ್ ಆಗಿದ್ದು. ಸೊ ಆಲ್ಮೋಸ್ಟ್ ತ್ರೀ ಇಯರೂ ಅವಳು ಅದೇ ಬಸ್ ಸ್ಟಾಪಿಗೆ ಬರ್ತಾಯಿದ್ಲು. ಸೊ ಮಾತಾಡ್ತಿದ್ವಿ, ಹೀಗೆ ಫ್ರೆಂಡ್ ಆಗಿದ್ವಿ. ಅದಾದಮೇಲೆ ಅವಳು ನನಗೆ ಕಾಂಟ್ಯಾಕ್ಟಲ್ಲೇ ಇರಲಿಲ್ಲ. ಅವಳ ನೇಮ್ ಮೆನ್ಷನ್ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಸೊ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. ಯಾವಾಗ ನಾನು ಇನ್ಸ್ಟಾಗ್ರಾಮು ಲೈಕ್ ಆ್ಯಕ್ಚುಲಿ ನಂದು ಫಸ್ಟು ಪ್ರೈವೇಟ್ ಇತ್ತು account, Instagram account. So public ಯಾವಾಗ ಇಟ್ಟೆ, ಸೊ ಅವಾಗ ಅವಳು ಅವಳಾಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಏನಾದರೂ ಪೋಸ್ಟ್ ಹಾಕಿದಾಗ ಮೆಸೇಜ್ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಸೊ ನಾನು ಕ್ಯಾಶುವಲ್ ಆಗಿರ್ತೀನಿ, ನಾನು ಯಾರ ಹತ್ರನೂ ಅಷ್ಟು ಅಟ್ಯಾಚ್ ಆಗೋದಕ್ಕೆ ಹೋಗೋದಿಲ್ಲ. ಸೊ ಹಾಗಿರುವಾಗ ಅವಳೇನೆ ನಾನು ಯಾವ ಪೋಸ್ಟ್ ಹಾಕಿದ್ರು ಮೆಸೇಜ್ ಮಾಡ್ತಿದ್ಲು. ಓಕೆ, ಸೊ ನಿಮಗೆ ಗೊತ್ತಿರೋ ಹಾಗೆ ನಂದು ಆಲ್ರೆಡಿ ತೌಸಂಡ್ಗೆ ನಿಯರ್ ಇದೆ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನೈನ್ ನೈಂಟಿ ಏಯ್ಟ್ ಏನೋ ಇತ್ತು. ಸೊ ಅದು ಆಗುತ್ತೆ ಅಂತ ಆರಾಮಾಗಿದೆ. ನಾನು ದಿನ ವೀಡಿಯೋಸ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿದ್ದೀರಾ. ಸೊ ಅವಳಾಗಿನೇ ನನಗೆ ಕಾಲ್ ಮಾಡಿದ್ಲು ಅವತ್ತು. ನನ್ಗೆ ಯಾವತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಯ್ತಲ್ವ, ಅವತ್ತು ಅವಳಾಗೆ ಕಾಲ್ ಮಾಡಿ, ಮೌನ ನಿಂದು ತೌಸಂಡ್ ಸಬ್ಸ್ಕ್ರೈಬರ್ ಆಗತ್ತೆ, ಸೊ ನನ್ನ ಹಸ್ಬೆಂಡ್ ಅಕೌಂಟ್ ಇದೆ, ಸೊ ಅದರಿಂದ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡ್ತೀನಿ, ಸೊ ತೌಸಂಡ್ ರೀಚ್ ಆಗ್ತೀಯ ನೀನು ಅಂತ ಹೇಳಿದ್ಲು. ಸೊ ನಾನು ಓಕೆ ಅಂತ ಅಂದೆ. ಸೊ ಮಾಡಿ ಆದಮೇಲೆ ತೌಸಂಡ್ ಕಂಪ್ಲೀಟ್ ಆಯಿತು. ಸೊ ಅವಳು ಕಂಗ್ರಾಟ್ಸ್ ಆ ಥರ ಎಲ್ಲ ಹೇಳಿದ್ಲು. ಸರಿ.
ಹೀಗೆ ಮಾತಾಡಬೇಕಾದ್ರೆ ವ್ಯೂಸ್ ಬರ್ತಿಲ್ಲ, ಓಕೆ ನಂದು ಸಬ್ಸ್ಕ್ರೈಬರ್ಸ್ ಕ ಇದಾಯಿತು, ವಾಚ್ ಅವರ್ಸ್ ಆಗಿದೆಯಾ ಅಂತ ಅವಳೇ ಕೇಳಿದ್ಲು. ನಾನು ಹೇಳ್ದೆ ಇಲ್ಲ, ನಂದು ವಾಚ್ ಅವರ್ಸ್ ಆಗಿಲ್ಲ ಅಂತ. ಅದಕ್ಕೆ ಅವಳು ಏನು ಟಿಪ್ಸ್ ಕೊಟ್ಲು ಅಂತ ಹೇಳಿದ್ರೆ, ಇವಾಗ ಎಲ್ಲದನ್ನು ಆನಿಮೇಷನ್ ಅಂದರೆ ಎ ಐ ವಿಡಿಯೋಸ್ ಗೊತ್ತಲ್ವಾ, ಸೊ ಅದು ಟ್ರೆಂಡಲ್ಲಿದೆ, ನೀನು ಒಂದು ಎ ಐ ವಿಡಿಯೋಸ್ನ ಹಾಕು. ನಾನು ಒಂದು ಹಾಕಿದ್ದೆ, ಅದು ಒನ್ ಓವರ್ ನೈಟಲ್ಲೇ ತರ್ಟಿ ಕೆ ಓಡಿದೆ. ಸೊ ನಾ ಹಾಗೆ ನನ್ನ ವಾಚ್ ಅವರ್ಸ್ನ ನಾನು ಕಂಪ್ಲೀಟ್ ಮಾಡ್ಕೋತೀನಿ ಅಂತ ಹೇಳಿದ್ಲು. ನಾ ನನಗೆ ಗೊತ್ತಿರೋ ಹಾಗೆ ಯೂಟ್ಯೂಬಲ್ಲಿ ನಾವು ಯಾವುದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ, ಶಾರ್ಟ್ಸ್ ಆಗಲಿ ಏನಾದರೂ ಆಗಲಿ, ಅದು ಕಾಪಿ ರೈಟ್ ಏನಾದರೂ ಇತ್ತಂತಂದರೆ ನಾವು ಅಪ್ಲೋಡ್ ಮಾಡಿದಾಗ್ಲೇ ಯೂಟ್ಯೂಬ್ ಕಡೆಯಿಂದ ನಮಗೆ ನೋಟಿಫಿಕೇಷನ್ ಬರುತ್ತೆ, ಲೈಕ್ ಇದು ಕಾಪಿ ರೈಟ್ ಇದೆ, ನೀವು ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ ಅಂತ. ಸೊ ಹಾಗೆ ಹಾಗೆ ನನಗೆ ಗೊತ್ತಿರೋವಂಥದ್ದು. ಸೊ ಅವಳು ಹೇಳಿದ್ಲು ಎ ವಿಡಿಯೋಸ್ನ ಅಪ್ಲೋಡ್ ಮಾಡು ಅಂತ. ಸೊ ನಾನು ಒಂದು ಎ ವಿಡಿಯೋಸ್ನ ಅಪ್ಲೋಡ್ ಮಾಡಿದೆ, ಎ ವಿಡಿಯೋಸ್ ಅಪ್ಲೋಡ್ ಮಾಡಿದೆ. ಸೊ ನಿಮಗೆ ಗೊತ್ತಿದೆ ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾ ಇರುತ್ತೆ ಎ ವಿಡಿಯೋಸು, ಸೇಮ್ ಬಂದಿರ್ಬೋದು. ಸೊ ಹಾಗಾಗಿ ನಾನು ಒಂದು ಎ ವಿಡಿಯೋಸ್ನ ಅಪ್ಲೋಡ್ ಮಾಡಾದಮೇಲೆ ಅವಳು ನನಗೆ ಕೇಳಿದ್ಲು, ಮೌನ ನೀವು ಸೇಮ್ ನಂದೇ ಸೇಮ್ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ ಅಂತ. ಸೊ ನಾನು ಅವಳಿಗೆ ಕೇಳಿದೆ, ನಾನು ನಿಮ್ಮ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ, ಸೊ you ಇನ್ಸ್ಟಾಗ್ರಾಮಲ್ಲಿ ತುಂಬ ಆ ಥರ ಎ ವಿಡಿಯೋಸು ಬರ್ತಾ ಇದೆ, ಸೊ ಆ ಥರ ಏನಾದರೂ ಕಾಪಿ ರೈಟ್ ಇತ್ತಂದರೆ ಯೂಟ್ಯೂಬ್ ಅವರು ನನಗೆ ನೋಟಿಫಿಕೇಷನ್ ಕೊಡ್ತಾರೆ, ಸೊ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ ಅಂತ. ಅವಳು ಆವಾಗ ಹೌದಾ ಸರಿ ಆಯಿತು, ನಿಮಗೆ ಮಾನಿಟೈಸೇಷನ್ಗೆ ಕಷ್ಟ ಆಗತ್ತೆ ಆ ಥರ ಎಲ್ಲ ಹೇಳಿದ್ಲು. ನಾನು ಹಾಗೇನಿಲ್ಲ, ಯೂಟ್ಯೂಬ್ ಪಾಲಿಸಿ ಪ್ರಕಾರ ನಾವೇನಾದರೂ ಕಾಪಿರೈಟ್ ಬಂದರೆ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಓಕೆ ಸರಿ ಸಮಾಧಾನ ಆದ್ಲು. ಅದಾದಮೇಲೆ ನನಗೆ ಆಲ್ಮೋಸ್ಟ್ ಒಂದು ಒಂದು ವೀಕಲ್ಲೇ ನನಗೆ almost six hundred subscribers complete ಆದರು. ಸೊ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಯಿತು. ಅವಳಿಗೆ ಏನು ಹೊಟ್ಟೆ ಉರಿ ಬಂತು ಅಥವಾ ನನಗೆ ಸಬ್ಸ್ಕ್ರೈಬರ್ಸ್ ಆದರು ಅಂತ ಅವಳಿಗೆ ಏನು ಹೇಳ್ಬೋದು ನನಗೆ ಗೊತ್ತಾಗ್ತಾನೆ ಇಲ್ಲ. ತುಂಬ ಬೇಜಾರಾಗತ್ತೆ, ಫ್ರೆಂಡ್ಸ್ ಅಂದ್ಕೊಂಡು ಫ್ರೆಂಡ್ಸ್ ಅಂದ್ಕೊಂಡಿರೋರು ಈ ಥರ ಮಾಡ್ತಿರ್ತಾರೆ ಅಂದರೆ ನನಗೆ ಬಿಲೀವ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಏನಾಯಿತು ಗೊತ್ತಿಲ್ಲ, ಒಂದು ಒನ್ ಡೇ ನಾನು ಮಾರ್ನಿಂಗ್ ಎದ್ದೇಳ್ತೀನಿ, ಸಡನ್ನಾಗಿ ನಂಗೆ ನೋಟಿಫಿಕೇಷನ್ ಬಂದಿದೆ ಯೂಟ್ಯೂಬ್ ಕಡೆಯಿಂದ. ಸೊ ನಿಮ್ಮ ಚಾನಲ್ಗೆ ಒಂದು ಸ್ಟ್ರೈಕ್ ಬಂದಿದೆ. ಸೊ ಅದನ್ನು ಅವ್ರ ಹೆಸರು ಮೆನ್ಷನ್ ಮಾಡಿದರು, ಇವರು ಸ್ಟ್ರೈಕ್ ಕೊಟ್ಟಿದ್ದಾರೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಅಂತ. ನನಗೆ ಶಾಕ್. ಆ್ಯಕ್ಚುಲಿ ನನಗೆ ಸ್ಟ್ರೈಕ್ ಅಂದ್ರೇ ಗೊತ್ತಿರಲಿಲ್ಲ, ಬಟ್ ಸಮ ಓದ್ ಓದಿದ್ದೆ, ಏನಾದರೂ ತ್ರೀ ಸ್ಟ್ರೈಕ್ ಬಂತಂದರೆ ಚಾನಲ್ ಮೇಲೆ ನಿಮ್ಮ ಚಾನಲ್ ಕಂಪ್ಲೀಟ್ ಡಿಲೀಟ್ ಆಗತ್ತೆ. ಸೊ ಅದಷ್ಟೇ ನನಗೆ ಗೊತ್ತಿತ್ತು. ಸೊ ನನಗೆ ಫುಲ್ ಕನ್ಫ್ಯೂಷನ್ ನೋಡಿದ ತಕ್ಷಣ ಏನು ಮಾಡಬೇಕು, ಫುಲ್ಲು ಬ್ಲ್ಯಾಂಕ್ ಆಗಿಬಿಡ್ತು. ಎದ್ದ ತಕ್ಷಣ ಆಲ್ಮೋಸ್ಟ್ ನಾನು ಸಿಕ್ಸ್ ಓ ಕ್ಲಾಕಿಗೆ ಎದ್ದೇಳ್ತೀನಿ, ಸಿಕ್ಸ್ ಓ ಕ್ಲಾಕ್ ಎದ್ದ ತಕ್ಷಣ ಸ್ಟ್ರೈಕ್ ಬಂದುಬಿಟ್ಟಿದೆ. ಏನು ಮಾಡಬೇಕು ಏನು ಗೊತ್ತಾಗ್ತಾ ಇಲ್ಲ. ಅವಳಿಗೆ ನಾನು ಆಲ್ಮೋಸ್ಟು ಸೆವೆನ್ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕಲ್ಲಿ ಎದ್ದಿರಲ್ಲ ಅಂತ ಗೊತ್ತು. ಸೊ ಆದ್ರೂ ಹಾಯ್ ಅಂತ ಮೆಸೇಜ್ ಮಾಡಿ ಅವಳಿಗೆ ಕಾಲ್ ಕಾಲ್ ಮಾಡಿ ನವ್ಯ ಸಾರಿ ಓಕೆ ಕಾಲ್ ಮಾಡಿ ಅವ್ರಿಗೆ ಹೇಳಿದೆ, ಈ ಥರ ಇದೆ, ಸೊ ನೀವು ಸ್ಟ್ರೈಕ್ನ ಮಾಡಿ, ನಾನು ಆಲ್ರೆಡಿ ಡಿಲೀಟ್ ಮಾಡಿದ್ದೀನಿ, ನೀವು ಮುಂಚೆನೇ ನನಗೆ ಹೇಳ್ಬೋದಿತ್ತು ಸ್ಟ್ರೈಕ್ ಕೊಡ್ತೀನಿ ಅಂತ ಹೇಳಿದರೆ ಅವರು. ಸೊ ನಾನು ನನ್ನ ಏನು ವೀಡಿಯೋ ಇತ್ತಲ್ವ ಅದನ್ನು ಡಿಲೀಟ್ ಮಾಡಿದ್ದೆ. ಅವ್ರು ನನಗೇನೂ ಮೆನ್ಷನ್ ಮಾಡಿಲ್ಲ, ನನ್ನ ಅವ್ರು ನನಗೆ ಫ್ರೆಂಡೇ ಅಲ್ಲ ಹೇಳಬೇಕಂತಂದರೆ. ಅವರಾಗಿಯೇ ಕಾಲ್ ಮಾಡಿ ಅವರಾಗಿಯೇ ಫ್ರೆಂಡ್ಶಿಪ್ ಮಾಡಿಕೊಂಡು ಸೊ ಯೂಟ್ಯೂಬ್ ಇದ್ರ ಮೇಲೆ ಸ್ಟ್ರೈಕ್ ಕೊಟ್ಟಿದ್ದಾರೆ. ಸೊ ಮಾರ್ನಿಂಗ್ ನಾನು ಸೆವೆನ್ ಓ ಕ್ಲಾಕಿಂದ night almost eight o'clock ಅನಿಸುತ್ತೆ ಅವ್ರು ರಿಪ್ಲೈ ಮಾಡೋದು. ಎಷ್ಟು ಮೆಸೇಜ್ ಮಾಡಿದ್ದೀನಿ ಅಂತಂದರೆ ಅವರಿಗೆ ಸೀರಿಯಸ್ ಆಗಿ. ಸೊ ನಿಮಗೆ ಗೊತ್ತಿದೆ, ಯಾರಾದರೂ ಯೂಟ್ಯೂಬ್ ಮಾಡ್ತಾ ಇದ್ದರೆ ನಿಮಗೆ ಎಷ್ಟು ಕಷ್ಟ ಇರುತ್ತೆ ಒಂದು ಯೂಟ್ಯೂಬ್ ಚಾನಲ್ನ ಬೆಳೆಸಬೇಕು ಅಂತಂದರೆ. ಅಂದರೆ ನನಗೆ ಗೊತ್ತು, ಒಂದು ಇಯರಿಂದ ಒಂದು ವಿಡಿಯೋ ಮಾಡೋದಾಗಲಿ ಎಡಿಟ್ ಮಾಡೋದಾಗಲಿ ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ಆ ಥರ ಎಲ್ಲ ಮಾಡಿ ಚಾನಲ್ ಇನ್ನೇನು ಮಾನಿಟೈಸೇಷನ್ ಆಗೋಕ್ಕೆ ಬಂದಿದೆ ಅನ್ನೋ ಹಂತದಲ್ಲಿ ಅವ್ರು ಬಂದುಬಿಟ್ಟು ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಮೋಸ ಮಾಡೋದಿದೆಯಲ್ಲ, seriously this is not fair. Almost eight ಓ ಕ್ಲಾಕಿಗೆ ಅವ್ರು ನನಗೆ ರಿಪ್ಲೈ ಮಾಡ್ತಿದ್ದಾರೆ, ನನಗೆ ಕಾಲೇಜ್ ಇತ್ತು ಹಾಗೆ ಹೀಗೆ ಅಂತ. ಬಟ್ ಮಾರ್ನಿಂಗಿಂದ ನನ್ನ ಸಿಚುವೇಶನ್ ಹೆಂಗಿತ್ತು, ಲೈಕ್ ನನಗೆ ಭಯ, ಇಷ್ಟು ಚಾನಲ್ ಗ್ರೋತ್ ಆಗಿದೆ ಇವಾಗ ಡಿಲೀಟ್ ಆದರೆ ಅಂತ. ಸೊ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕಿಗೆ ಮೆಸೇಜ್ ಮಾಡಿ, ಸೊ ಅದಾದಮೇಲೆ ಅವರು ಸ್ಟ್ರೈಕ್ನ ವಾಪಸ್ ತಗೊಂಡ್ರು. ನಾನು ಅಂದ್ಕೊಂಡಿದ್ದೆ ಸೊ ಸ್ಟ್ರೈಕ್ನ ವಾಪಸ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ಓಕೆ ಏನೋ ಸಂಹವ್ ಈ ಥರ ಮಾಡಿಬಿಟ್ಟಿದ್ದಾರೆ, ಒಂದು ಲೆಸನ್ ಅಂದ್ಕೊಳ್ಳೋಣ ಲೈಫಲ್ಲಿ ಅಂತ. ಆಲ್ಮೋಸ್ಟ್ ಇದು ನಡೆದು ಆಲ್ಮೋಸ್ಟ್ ಫೋರ್ ಡೇಸ್ ಆಯಿತು. ಮ ನಾ ಅದಾದಮೇಲೆ ನಾನು ನಾರ್ಮಲಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಲ್ಲ, ನಾಳೆಯಿಂದ ಅಪ್ಲೋಡ್ ಮಾಡಿದ್ರೆ ವ್ಯೂಸೇ ಬರ್ತಾ ಇಲ್ಲ. I don't know ಯಾಕೆ ಅಂತ. ನನ್ನ ವೀಡಿಯೋಸು ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಅವ್ರಿಗೆ ನೋಟಿಫಿಕೇಷನ್ ಕೂಡ ಹೋಗ್ತಾ ಇಲ್ಲ. ನಾನು ಚೆಕ್ ಮಾಡಿದೆ ನನ್ನ ಹಸ್ಬೆಂಡ್ ಫೋನಲ್ಲಿ ಕೂಡ. ಸೊ ನಾನು ಯಾವ ವೀಡಿಯೋ ಹಾಕಿದ್ರು ಕೂಡ ಅದಕ್ಕೆ ನೋಟಿಫಿಕೇಷನೇ ಹೋಗ್ತಾ ಇಲ್ಲ. ಮೇ ಬಿ ಅದು ಸ್ಟ್ರೈಕ್ ಬಂದಿರೋದಕ್ಕೆ ಆಗ್ತಾ ಇದೆಯೋ ಅಥವಾ ಯೂಟ್ಯೂಬೇ ಪ್ರಾಬ್ಲಮ್ ಇದೆಯೋ ನನಗೆ ಸೀರಿಯಸ್ ಆಗಿ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟು ತ್ರೀ ಡೇಸಿಂದ ಕಂಟಿನ್ಯೂಸ್ ವೀಡಿಯೋಸ್ ಹಾಕ್ತಾ ಇದ್ದೀನಿ. ನಂದು ಓಲ್ಡ್ ವೀಡಿಯೋಸ್ ಯಾವುದೆಲ್ಲ ವ್ಯೂಸ್ ಬರ್ತಾ ಇತ್ತು ನಾರ್ಮಲಾಗಿ ಡೈಲಿ, ಅದು ಕೂಡ ವ್ಯೂಸ್ ಬರ್ತಾ ಇಲ್ಲ. ನಂಗೆ ನಾರ್ಮಲಿ ಟೂ ಕೆಯಿಂದ ಸಿಕ್ಸ್ ಕೆ ವ್ಯೂಸ್ ಬರುತ್ತೆ ಡೈಲಿ ಶಾರ್ಟ್ಸ್ ಹಾಕಿದ್ರೆ. ಸೊ ಅದು ಟೂ ಕೆ ಸಿಕ್ಸ್ ಕೆ ಹೋಗಿ ಜಸ್ಟ್ ಇವಾಗ ಟೂ ವ್ಯೂಸ್ ಸಿಕ್ಸ್ ವ್ಯೂಸ್ ಬರ್ತಾ ಇದೆ. ಸೊ ನಾನು ಲೈವ್ ಮಾಡೋದಕ್ಕೆ ರೀಸನ್ನೇ ಅದು. ಸೊ ನೀವು ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ಸೊ ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ಸೊ ಸಜೆಸ್ಟ್ ಮಾಡಿ, ಚಾನಲಲ್ಲಿ ಏನಾದ್ರೂ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಕೊಬೇಕಾ ಏನು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನಿಮಗೆ ಹೇಳೋದೇನಂತ ಅಂದರೆ, ಈ ಥರ ನಿಮಗೆ ಯಾರಾದ್ರೂ ಫ್ರೆಂಡ್ಸ್ಗಳು ಅವರಾಗೇ ಬಂದು ನೀವು ನಿಮ್ಗೇನು ಗ್ರೋತ್ ಆಗ್ತಿದ್ದೀರ ಅದನ್ನು ಹೊಟ್ಟೆ ಉರಿ ಪಡ್ಕೊಂಡು ಅದನ್ನು ಸಹಿಸೋಕ್ಕಾಗ್ದೇ ಈ ಥರ ಎಲ್ಲ ಮಾಡಿದ್ರೆ ಸೀರಿಯಸ್ಸಾಗಿ ಆ ಥರ ಫ್ರೆಂಡ್ಸ್ನ ನಿಮ್ಮ ಲೈಫಲ್ಲಿ ಎಂಟರ್ ಆಗೋದಕ್ಕೆ ಬಿಡಬೇಡಿ, ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರನ್ನು ನಂಬಲೇಬಾರ್ದು ಅಂತ ಅನಿಸ್ಬಿಡ್ತು ನನಗೆ ಅವಳು ಮಾಡಿದ್ದು ನೋಡಿ. ಅವಳಿಗೂ ಅಷ್ಟೇ, ಸೀರಿಯಸ್ಸಾಗಿ ಯಾರಿಗೂ ಈ ಥರ ಮಾಡಬೇಡ ನೀನು ಮಾಡಿರೋದ್ರಿಂದ. ಸೊ ನನ್ನ ಚಾನಲ್ ಎಷ್ಟು ಇದಾಗಿದೆ ಅಂತ ಹೇಳಿದ್ರೆ, ನೀನು ಗೊತ್ತಿದ್ದೇನೆ ಮಾಡಿದ್ಯಾ, ನನಗೆ ಗೊತ್ತಿದೆ. ಯಾಕಂತಂದರೆ ಸ್ಟ್ರೈಕ್ ಕೊಡೋದು ನಾರ್ಮಲ್ ಅದಕ್ಕೆ ಕಾಪಿರೈಟ್ ಅಲ್ಲ. ಸ್ಟ್ರೈಕ್ ಬರಬೇಕಂತಂದರೆ ಅವರು ಫಾರ್ಮ್ನ ಫಿಲ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹಾಕಿದ್ರಷ್ಟೇ ನಮ್ಮ ಚಾನಲ್ಗೆ ಸ್ಟ್ರೈಕ್ ಬರುತ್ತೆ. ಸೊ ಹಾಗಾಗಿ ಸೊ ನೆಕ್ಸ್ಟ್ ಯಾವುದೇ ಫ್ರೆಂಡಿಗೂ ಈ ಥರ ಮೋಸ ಮಾಡಬೇಡ ಅಷ್ಟೇ. ಅವಳಿಗೂ ಸರಿಗೆ ಬೈದಿದ್ದೀನಿ, ನಾನೇನು ಬಿಟ್ಟಿಲ್ಲ. ಬಟ್ ಅದೊಂದು ತುಂಬ ಬೇಜಾರಾಯಿತು. ಸೀರಿಯಸ್ಲಿ ಬೇಜಾರಾಗತ್ತಲ್ವ ಯಾರಿಗೆ ಆದ್ರೂ. ಆಲ್ಮೋಸ್ಟ್ ಒನ್ ಇಯರಿಂದ ಎಫರ್ಟ್ ಹಾಕಿರೋದು ಒಂದು ಯೂಟ್ಯೂಬ್ಗೆ ಅಂತ, ಈ ಥರದವ್ರು ಬಂದು ಈ ಥರ ಮಾಡಿದ್ರೆ ಸೀರಿಯಸ್ಸಾಗಿ ಅವಳಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಸೊ ಮೇಲೊಬ್ಬ ಇದನ್ನು ನೋಡ್ಕೊತಾನಷ್ಟೆ. ಸೊ ಇದಿಷ್ಟೇ ಗೈಸ್. ಮತ್ತು ನಿಮಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಲೈವು, ಹೇಗಿರುತ್ತೆ ಅಂತ ಸೀರಿಯಸ್ಸಾಗಿ ನನಗೂ ಗೊತ್ತಿಲ್ಲ. ಸೊ ಇದಿಷ್ಟೇ ಹೇಳಬೇಕಿತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು ಆ್ಯಂಡ್ ನಿಮ್ಮಿಂದ ಹೆಲ್ಪ್ ಆಗತ್ತಾ ಅಂತ ಗೊತ್ತಾಗಬೇಕಿತ್ತು. ಸೊ ಹಾಗಾಗಿ ಲೈವ್ ಬಂದೆ ಅಷ್ಟೇ. ಸೊ ಓಕೆ, ಇಷ್ಟೇ. ಯಾರೆಲ್ಲ ಜಾಯ್ನ್ ಆಗಿದ್ರಿ ಅವ್ರಿಗೆಲ್ಲ thank you so much.